ಜೈ ಶ್ರೀಕೃಷ್ಣ. ಪಂಚೀಕರಣ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ, ಅದಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪಂಚೀಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ತಮಗೆ ನಾನು ಪಂಚೀಕರಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹಾಂ, ರೆಡಿಯಾಗಿದ್ದೀರಾ? ತಮ್ಮ ಹೆಸರು ಹೇಳಿ.
ಶಾಂತಾ ರಘೋತ್ತಮಾಚಾರ್.
ಸ್ವಲ್ಪ ಜೋರಾಗಮ್ಮ.
ಹಾಂ, ಶಾಂತಾ ರಘೋತ್ತಮಾಚಾರ್.
ಶಾಂತಾ ರಘೋತ್ತಮಾಚಾರ್ಯ.
ರಘೋತ್ತಮಾಚಾರ್.
ಓಕೆ, ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ?
ಹಾಂ.
ಮೃತ ಶರೀರದಲ್ಲಿ ಏಕೆ ಯಾವುದೇ ಅನುಭವಗಳು ಇರುವುದಿಲ್ಲ? ಮೃತ ಶರೀರದಲ್ಲಿ ಏಕೆ ಯಾವುದೇ ಅನುಭವಗಳು ಇರುವುದಿಲ್ಲ?
ಪ್ರಾಣವಾಯು, ಮುಖ್ಯವಾಗಿ ಪ್ರಾಣವಾಯು ದೇಹದಿಂದ ಹೊರಗೆ ಹೋಗಿರೋದ್ರಿಂದ ಯಾವುದೇ ಇಂದ್ರಿಯಗಳು ಜಠರ ಆಗಲಿ ಯಾವುದೂ ನಿಷ್ಕ್ರಿಯ ಆಗಿರೋದ್ರಿಂದ ಯಾವ ಕಾರ್ಯವೂ ನಡೆಯೋದಿಲ್ಲ.
ಹ್ಮ್ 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 ಹೌದು, ಕರೆಕ್ಟ್. ಈಗ ಮೃತ ಶರೀರದಲ್ಲಿ ಪ್ರಾಣವಾಯು ಇರೋದು, ಪ್ರಾಣವಾಯು, ಜಠರಾಗ್ನಿ, ಇಂದ್ರಿಯಗಳು ಇಲ್ಲವಾದ್ದರಿಂದ ಯಾವುದೇ ಅನುಭವಗಳು ಇರುವುದಿಲ್ಲ.
ಹಾಂ, ಇರೋದಿಲ್ಲ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಅಮ್ಮ. ಜೀವಾರ್ಕ ಮಾಯೆಯನ್ನು ಜೀವಾರ್ಕ ಮಾಯೆಯನ್ನು ಕೊಲ್ಲು ಎಂದು ದುರ್ಗಾದೇವಿಯು ಶ್ರೀಹರಿಯನ್ನು ಪ್ರಾರ್ಥಿಸಲು ಕಾರಣವೇನು? ಜೀವಾರ್ಕ ಮಾಯೆಯನ್ನು ಕೊಲ್ಲು ಎಂದು ದುರ್ಗಾದೇವಿಯು ಶ್ರೀಹರಿಯನ್ನು ಪ್ರಾರ್ಥಿಸಲು ಕಾರಣವೇನು?
ಜೀವಾಚ್ಛಾದಿಕ ಪರಮಾಚ್ಛಾದಿಕ ಅಂತ ಹೇಳಿದ್ರೆ ಆ ಅಚ್ಚ ಅದಕ್ಕೆ ಆವೃತವಾದ ದೃಷ್ಟ ತಮೋಯೋಗ್ಯಳಾದ ಸ್ತ್ರೀಯ ರೂಪ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ
ಆದ್ದರಿಂದ ಅದನ್ನು ಸಂಹಾರ ಮಾಡಿದರೆ ಮುಂದೆ ಮೋಕ್ಷಕಾದಿ ಆಗುತ್ತೆ ಅಂತ ದುರ್ಗಾದೇವಿ ಜೀವರ ಪರವಾಗಿ ಪ್ರಾರ್ಥನೆ ಮಾಡ್ತಾರೆ.
ಪ್ರಾರ್ಥನೆಯನ್ನು ಮಾಡ್ತಾಳೆ. ಸರಿಯಾದ ಉತ್ತರ. ಜೀವಾಚ್ಛಾದಿಕವಾದವಳು ತಮೋಯೋಗ್ಯಳಾದ ದುಷ್ಟ ಸ್ತ್ರೀಯಾದ್ದರಿಂದ ಆಕೆಯನ್ನು ಕೊಲ್ಲು ಎಂದು ದುರ್ಗಾದೇವಿಯು ಶ್ರೀಹರಿಯನ್ನ ಇವ್ರು ಹೇಳ್ದಂಗೆ ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ಕೋತಾಳೆ.
ಪ್ರಾರ್ಥನೆ. ಹಾಂ.
ಘಸಣಿಯಾಗುವೆ ಭವ ವಿಷಯ ವಾರಿಧಿಯೊಳಗೆ, ಘಸಣಿಯಾಗುವೆ ಭವ ವಿಷಯ ವಾರಿಧಿಯೊಳಗೆ, ಶಶಿಮುಖಿ ಕರುಣದಿ ಕಾಯೇ ಅಮ್ಮ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ, ವಸುದೇವ ಸುತನ ಕಾಂಬುವೇನೋ. ಅಂದ ಚಂದಗಳೊಲ್ಲೆ ಬಂಧು ಬಳಗವೊಲ್ಲೆ, ಅಂದ ಚಂದಗಳೊಲ್ಲೆ ಬಂಧು ಬಳಗವೊಲ್ಲೆ, ಬಂಧನಕ್ಕೆಲ್ಲ ಕಾರಣವು. ಇಂದಿರೇಶನ ಪಾದ ದ್ವಂದ್ವವ ತೋರಿ, ಇಂದಿರೇಶನ ಪಾದ ದ್ವಂದ್ವವ ತೋರಿ, ಹೃನ್ಮಂದಿರದೊಳು ಬಂದು ಬೇಗ ಅಮ್ಮ ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ, ವಸುದೇವ ಸುತನ ಕಾಂಬುವೇನು, ವಸುದೇವ ಸುತನ ಕಾಂಬುವೇನು. ಎಲ್ಲದಕ್ಕೂ ನಾವು ಲಕ್ಷ್ಮೀದೇವಿಯನ್ನೇ ಶ್ರೀದೇವಿಯನ್ನೇ ಮೊರೆ ಹೋಗಬೇಕು. ಅಂದರೆ ಪರಮಾತ್ಮನನ್ನು ಕಾಣಲಿಕ್ಕಾಗಿ ಹೊಸ ಕಣ್ಣು ಕೊಡುವಂತ, ಅಂದರೆ ಜ್ಞಾನವ ಜ್ಞಾನ ಚಕ್ಷು ಕೊಡುವಂತ ಹೇಳಿ ಇಲ್ಲಿ ಕೇಳ್ತಾಳೆ ತಾಯಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಭೂಮಿಯಲ್ಲಿ ಸತ್ ಸಪ್ತ ದ್ವೀಪಗಳು, ಭೂಮಿಯಲ್ಲಿ ಸಪ್ತ ದ್ವೀಪಗಳು ಹಾಗೂ ಸಪ್ತ ಸಾಗರಗಳು ಯಾರಿಂದ ಸೃಷ್ಟಿಯಾದವು? ಭೂಮಿಯಲ್ಲಿ ಸಪ್ತ ದ್ವೀಪಗಳು ಹಾಗೂ ಸಪ್ತ ಸಾಗರಗಳು ಯಾರಿಂದ ಸೃಷ್ಟಿಯಾದವು?
ಪ್ರಿಯವ್ರತ ಮಹಾರಾಜನಿಂದ ಸೃಷ್ಟಿಯಾದ ಮಹಾರಾಜನಿಂದ.
ಪ್ರಿಯವ್ರತ ಮಹಾರಾಜನಿಂದ ಸೃಷ್ಟಿಯಾದ. ಸರಿಯಾದ ಉತ್ತರ. ಏಕೆಂದರೆ ಸಪ್ತ ದ್ವೀಪಗಳು ಇದನ್ನೆಲ್ಲ ಸಾಗರಗಳೆಲ್ಲ ಸೃಷ್ಟಿ ಮಾಡಿ, ಯಾಕೆಂದರೆ ನಮ್ಮೆಲ್ಲರ ಉಪಯೋಗಕ್ಕೆ ಅಲ್ವಾ ಮಾಡಿ ಪ್ರಿಯವ್ರತ ಮಹಾರಾಜರು ಮಹಾರಾಜರು ಇಂಥ ಕಾರ್ಯಗಳನ್ನು ಮಾಡಬೇಕು ಅಂತ ಅನ್ನೋದನ್ನು ತೋರಿಸ್ಕೊಟ್ರು ಅವರು ಮಹಾನುಭಾವರು ಅಲ್ವಾ.
ಉಪಯೋಗ.
ಅಂದರೆ ಎಲ್ಲ ಪ್ರಜೆಗಳಿಗೆ ಅನುಕೂಲ ಮಾಡಿಕೊಡೋದೇ ಮಹಾರಾಜರ ಕರ್ತವ್ಯ ಅಂತ ಹೇಳಿ ಮಾಡಿಕೊಟ್ರು. ಈಗಿನವರು ಇದ್ದಾರೆ ಹರೇ ಶ್ರೀನಿವಾಸ. ಈಗ ಮುಂದೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಪೃಥ್ವಿಯ ಮುಖ್ಯಾಂಶ ಅಥವಾ ಸ್ವಾಂಶದಿಂದ ಯಾವ ಇಂದ್ರಿಯವು ಹುಟ್ಟಿತು? ಪೃಥ್ವಿಯ ಮುಖ್ಯಾಂಶ ಅಥವಾ ಸ್ವಾಂಶದಿಂದ ಯಾವ ಇಂದ್ರಿಯವು ಹುಟ್ಟಿತು?
ಉಪಸ್ಥ ತತ್ವ ಅಥವಾ ಗುಹ್ಯ ಗುಹೇಂದ್ರಿಯ ಅಥವಾ ಉಪಸ್ಥ
ಹಾಂ, ಗುಹ್ಯೇಂದ್ರಿಯ ಅಥವಾ ಉಪಸ್ಥ ತತ್ವ. ಸರಿಯಾದ ಉತ್ತರ. ಗುಹ್ಯೇಂದ್ರಿಯ ಅಂದರೆ ಉಪಸ್ಥ ತತ್ವ ಹುಟ್ಟಿತು ಅಂತ. ಸರಿ, ಇನ್ನು ತಮಗೆ ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಕೊನೆಯ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ತಾವು ಏನಂತಂದರೆ ಒಂದು ತಮ್ಮದೇ ಆದಂಥ ಒಂದು ಮತ್ತೇನಾದ್ರು ವಿಶೇಷ ಇದಿದ್ರೆ ದಯವಿಟ್ಟು ಹೇಳಬೇಕು. ವಿಶೇಷ ಸಾಧನೆ ಆಗಲಿ, ವಿಶೇಷ ವಿಚಾರ ಆಗಲಿ.
ಅಲ್ಲ, ವಿಶೇಷ ಸಾಧನೆ ಅಂದರೆ ಎಲ್ಲರಂಗೆ ನಾವು ನಮ್ಮ ಮತ ಅದೇನು ವಿಶೇಷ ಅಲ್ಲ.
ಹಾಂ, ಹೌದು, ಏನೋ ಒಂದು ವಿಶೇಷ ವಿಚಾರಗಳಾಗಲಿ.
ಹಾಂ, ನಂದು ಒಂದೇ ಕಳಕಳಿ, ಏನಾದ್ರು ಒಂದಿಷ್ಟು ವಿಷಯಗಳನ್ನ ನಮ್ಮ ಜನರಿಗೆ ಕೊಡಬೇಕು ಮತ್ತು ಇದು ಮಾಡಬೇಕು.
ಹಾಂ ಹ್ಞೂ ಹಾಂ, ಅದಂತೂ ಬಹಳ ಮುಖ್ಯವಾಗಿದ್ದು ಮುಖ್ಯವಾಗಿದ್ದು.
ಈ ಆರಾಧನೆಯಲ್ಲಿ ಮುಖ್ಯವಾಗಿದ್ದು, ಯಾಕಂದರೆ ಹೇಳುವರು ಕಡಿಮೆ, ಕೇಳುವರು ಇವಾಗೆಲ್ಲ ಮಾತುಗಳು ಕೇಳ್ತಾ ಇದ್ದಾರೆ.
ಹ್ಞೂ ಹಾಂ
ಅದರಿಂದ ಈ ಆರಾಧನೆಯಲ್ಲಿ ಇಪ್ಪತ್ತೈದು ವಿಷಯಗಳು ಆಧ್ಯಾತ್ಮಿಕ ಕುರಿತು ಬಿಡುಗಡೆ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಆ ಇಪ್ಪತ್ತೈದು ವಿಷಯಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋದು ಈಗ ಸದ್ಯಕ್ಕಿರೋ ಗುರಿ.
ಇಪ್ಪತ್ತೈದು ವಿಷಯಗಳು.
ವಿಷಯಗಳು ಅಂದರೆ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಬೇಕಾಗಿರುವಂಥದ್ದು, ಆ ವಿಷಯನ ಜನರಿಗೆ ತಲುಪಿಸ್ಬೇಕು ಅಂತ ಈಗ ಸದ್ಯಕ್ಕೆ ಇಟ್ಕೊಂಡಿರೋ ಗುರಿ.
ಹ್ಞೂ ಓಹೋ, ಹಾಂ ಹಾಂ.
ಗುರಿ ಹಿರಿಯರ ಆಶೀರ್ವಾದ ಖಂಡಿತ.
ಸೊ ಅವಾಗ ನಮ್ಮನ್ನು ಕರಿತೀರಿ.
ಅಲ್ಲ, ನೀವು ಅದರ ಭಾಗಿಗಳು.
ಓಕೆ ಓಕೆ ರೀ, ಆವಾಗ ಅದನ್ನು ತಿನ್ ತಿಳ್ಕೊಳ್ಳೋಣ, ಹಾಂ, ಯಾವುವು ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ, ಅದು ಸಸ್ಪೆನ್ಸ್.
ಆ ದೇವರು ಖಂಡಿತ ಖಂಡಿತ.
ಓಕೆ, ಇನ್ನು ಕೊನೆ ಪ್ರಶ್ನೆ ತಮಗೆ.
ಹ್ಞೂ
ಆ, ಅಂತಃಕರಣ ಇಂದ್ರಿಯ ತತ್ವದ ವ್ಯಾಪಾರ ವಿವರಿಸಿ. ಅಂತಃಕರಣ ಇಂದ್ರಿಯ ತತ್ವದ ವ್ಯಾಪಾರ ವಿವರಿಸಿ.
ಈ ಅಂತಃಕರಣ ಅನ್ನೋದು ಪಂಚ ಇಂದ್ರಿಯದ ಒಂದು ಭಾಗ. ಅದು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಅಂತ ಹೇಳ್ತೀವಲ್ಲ, ಆ ಅಹಂಕಾರ ತತ್ವ ಸಮಾನ ವಾಯು ಜೊತೆ ಸೇರಿ ಶ್ರೋತ್ರೇಂದ್ರಿಯ ಅಂದರೆ ಶಬ್ದ, ಆ ಶಬ್ದಗಳಿಂದ ಕೇಳಿಸ್ಕೊಂಡು ಮತ್ತು ವಾಗೀಂದ್ರಿಯ, ವಾಗೀಂದ್ರಿಯ ಅಂದರೆ ಮಾತುಗಳನ್ನು ಆಡುತ್ತೆ.
ಹ್ಮ್ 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 ಹ್ಮ್
ಶಬ್ದ ಮುಖ್ಯ ಅಲ್ಲಿ, ಶಬ್ದ ತತ್ವ ವಾಗ್ ವಾಗೀಂದ್ರದಿಂದ ಮಾತಾಡೋದಕ್ಕೆ ಅದು ಅನುಕೂಲ, ವಚನಗಳನ್ನು ನುಡಿಯೋದಕ್ಕೆ ಮಾತನಾಡೋದು.
ವಚನಗಳನ್ನು ನುಡಿಯುವುದಕ್ಕೆ ಆಗತ್ತೆ. ಸರಿಯಾದ ಉತ್ತರ. ಅಂತಃಕರಣ ಇಂದ್ರಿಯ ತತ್ವದ ವ್ಯಾಪಾರ ವಿವರಿಸಿರಿ ಅಂದರೆ ಬಹಳ ಚೆನ್ನಾಗಿ ಹೇಳಿದರು. ಈ ಅಂತಃಕರಣವು ಮನಃಪಂಚಕಗಳು ಸಮಾನವಾಯು ತತ್ವವನ್ನು ಕೂಡಿಕೊಂಡು ಶ್ರೋತ್ರೇಂದ್ರಿಯ ದ್ವಾರ ಸಕಲ ಶಬ್ದಗಳನ್ನು ತಿಳಿದು ವಾಗೇಂದ್ರಿಯ ದ್ವಾರ ಸಮಸ್ತ ವಚನಗಳನ್ನು ನುಡಿಯುವುದು ಅಂತ ಹೇಳಿದರೆ ಸರಿಯಾದ ಸರಿಯಾಗಿ ಹೇಳಿದರೆ.
ಹ್ಞೂ ಹ್ಞೂ ಹೌದು.
ತಾವು ಜ್ಞಾನಿಗಳಿದ್ದೀರಿ, ಮಹಾನುಭಾವರಿದ್ದೀರಿ.
ಹ್ಞೂ
ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿ ಒಂದು ರಥೋತ್ಸವಕ್ಕೆ ಒಂದು ಕಳೆ ಕಟ್ಟಿದ್ರಿ. ಅದರಿಂದ ತಮಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ ವಿದ್ಯಾಲಯದಿಂದ
ಈ ರಥೋತ್ಸವ ನಡೆಸಿದ್ದು ನಮ್ಮ ಭಾಗ್ಯ. ನಮ್ಗೆ ಇದೊಂದು ಅವಕಾಶ ಕೊಟ್ಟರೆ ಒಂದು ಹೆಜ್ಜೆ ಹಾಕೋ, ರಥದ ಮುಂದೆ ಹೆಜ್ಜೆ ಹಾಕೋದು ನಿಮಗೆ ಧನ್ಯವಾದಗಳು ಮೇಡಮ್.
ರಥದ ಜೊತೆಗೆ.